ಪ್ಯಾಂಟ್ ಅರ್ಧದೋತಂ ಪಾಪಾ ಯಾಕ ಅಂಕಲ್ ನಿಮಗೆ ಅದನಲ್ಲ ಅವಾಗ ಪ್ಯಾಂಟ್ ಅರ್ಧದೋ ಅದು ನಿಮ್ಮ ಕಾಲು ಸ್ವಲ್ಪ ನಾವ್ ದಪ್ಪ ಇದ್ದೀವಿ ಪಾಪ ಹಂಗಾಗಿ ಸ್ವಲ್ಪ ನನಗೆ ಏನಿಲ್ಲ ಏನು मम्मी ನಾನು ಮಾತಾಡ್ತಿದ್ದೀನಿ ಅಂಕಲ್ ನ ಮಮ್ಮಿ ಮಾತಾಡ್ತಾರೆ ನೋಡಿ ಯಾಕ್ ಬಿಡವ ಅವರಿ ಎಲ್ಲ ಪಾಪಾ ಹಲೋ ನಮಸ್ತೆ ಸರ್ ಅವರಿ ಎಲ್ಲ ಯಾಕ್ ಬಿಡೋ ಸರ್ ಅವರಿ ಹಲೋ ಅಮ್ಮ ನಮಸ್ತೆ ಸರ್ ಆ ಊಟ ಆಯ್ತಾ ಮಾರೆ ಆಯ್ತು ಸರ್ ನಿಮ್ದು ಓ ನಮ್ದು ಊಟ ಆಯ್ತ ಮಾರೇ ನಿಮ್ದು ಹೆಸ್ರೇ ಹೇಳ್ಲಿ ಸರ್ ನರಸಿಂಹರಾಜ್ ಅಂತ ಮಾರ್ರೆ ನಮ್ದು ಇಲ್ಲಿ ತುಮಕೂರ್ ತಾಲ್ಲೂಕು ಬಗಾಪುರ ಅಂತ ಹೌದಾ ಸರ್ ಹ್ಮ್ ತುಂಬಾ ನಾಲ್ಕು ಗ್ಯಾಸ್ ತುಂಬಾ ಚೆನ್ನಾಗಿ ಮಾಡಿದೀರಾ ಸರ್ ನೀವು ಓ ನಾವು ನಮ್ ಅಣ್ಣಾರು ಎಲ್ಲಾ ಹಿಂಗಿದ್ದಾರೆ ಸಾಯಿ ದೇವಸ್ಥಾನಕ್ಕೆ ಹ ಪೂಜೆ ಪೂಜೆ ಮುಗಿಸ್ಕೊಂಡ್ರು ಅದೇನೋ ನನಗೆ ಆ ದೇವಸ್ಥಾನದ ಹತ್ರ ಹೋದ್ರೆ ಎಲ್ಲಾ ಒಂಥರ ಏನೋ ಮನ್ಸಲ್ಲ ಫ್ರೀ ಆದಂಗರ ಏನೋ ಉಲ್ಲಾಸ ಆದುಷಿ ಆದಂಗ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂದ್ರೆ ಎಲ್ಲೂ ನೋಡಿಲ್ಲ ಇದು ಆ ಟೈಪ್ ಪೂಜೆ ಇಲ್ಲ ಒಂದು ಉಡ್ತಾಣ ಇಲ್ಲಿ ಸಡನ್ ಆಗಿ ಹೋದ್ರೆ ಐನೂರು ರೂಪಾಯಿ ಆ ಪೂಜೆಗೆ ಆ ಪೂಜೆಗೆ ಆರ್ನೂರು ರೂಪಾಯಿ ಒಂದುವಾರ ಸಾವಿರ ಈ ಪೂಜೆಗೆ ಎಂಟುನೂರು ರೂಪಾಯಿ ಅಂತಾರೆ ಅಲ್ಲಿ ದೇವಸ್ಥಾನದ ಒಂದು ಕಲ್ಲು ಒಂದೊಂದ್ ಕತೆ ಹೇಳುತ್ತೆ ತಾಯಿ ಹೌದಾ

ಯಾರಾಗ್ಲಿ ಗಂಡಸತ್ತೋದ್ರಿಗೆ ತುಂಡೆ ಉಣ್ಬೇಕು ಯಾರನ್ನಾಗ್ಲಿ ಗಂಡ ಸತ್ತೋರು ತುಂಡಿ ಉಣ್ಬೇಕು ಯಾರನ್ನಾಗ್ಲಿ ಗಂಡ ಸತ್ತೋಗ್ಯವ್ ತುಂಡಿ ಉಣ್ಬೇಕು ಓ ನಾವು ಅವಶ್ಯಕತೆ ಇಲ್ಲಕ್ಕ ನಾವು ಐದಾರ ನಮ್ಗೆಲ್ಲ ಮಾತಲ್ಲ స్వామి మారమ్మన్ూజ ని మారమ్మన్ మే భక్తి మంత్ర బాల్ మంత్రే కదరి మంజునాథర చికండేశ ಏಯ್ ನಾನ್ ಹೇಳ್ತಿರೋ ದೇವ್ರ ಹೆಸರಲ್ಲಾ ಮಾರಮ್ಮನ ಮಂತ್ರ ಹೇಳ್ರಿ ನೋಡಣ ಹಾ ಹಿಂಗೆ ಮಂತ್ರ ಅಲ್ಲಲ್ಲ ರೀ ಮಂತ್ರ ಹೇಳ್ರಿ ನೀವು ಏನೇ ನಮ್ಮ ಸುಳ್ ಸುಳ್ ಸುಳ್ಳ ಹೇಳ್ಬಾರದು ಪೂಜಾರು ಅಂತ ನೀವ್ ನೋಡಿದ್ರೆ ಪೂಜಾರ್ ಕಾಣದೇ ಇಲ್ಲ ಇಲ್ಲಾ ಯಾವ್ದೋ ರಸಿಕಾ ಇದ್ದಂಗ ಇದ್ದೆ ರಸಿಕರ ರಾಜ ನೀನು ಅದೇ ನರಸಿಂಹರಾಜು

ಅಕ್ಕ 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 ನಾನು ರನಿಯರ್ ದಿಂದ ಮಾತಾಡ್ತಿರೋದು ವಂಜಾಕ್ಷಿ ವನಜಾಕ್ಷಿ ಹ್ಮ್ ವನಜಾಕ್ಷಿ ಹ್ಮ್ ಕೊಡಿ ಅಕ್ಕ ಅಕ್ಕವ್ರೆ ನಿಮ್ಮ ಯಜಮಾನ್ರು ಡ್ಯಾನ್ಸ್ ತುಂಬಾ ಚೆನ್ನಾಗಿದ್ದಾರೆ ಅಕ್ಕ ರೇಕ್ಷಿ ನಿಮ್ ಅರು ತುಂಬಾ ರಸಿಕರು ಇದ್ದಂಗ್ರೆ ಕಣಕ್ಕ ಇವೇನು ಎಷ್ಟು ಜನ ಹೆಂಗುಸರುಗಳು ಎಷ್ಟ್ ಮದ್ವೆ ಆಗಿದ್ದಾರೆ ಅವರು ನಿಮ್ಮ ಯಜಮಾನ್ರು ನೋಡಿ ತುಂಬಾ ಅವರು ಅಕ್ಕ ಲೌಡ್ ಸ್ಪೀಕರ್ ಆನ್ ಮಾಡಕ್ಕ ಅಲ್ಲ ಅವ್ರಿಗೆ ಕೊಡಾಕ ಲೌಡ್ ಸ್ಪೀಕರ್ ಆನ್ ಮಾಡುವಂತ ಕೊಡಕ್ಕ ಪ್ಲೀಸ್ ಕೊಡಕ್ಕ ಅಣ್ಣ ಹೇಳಿದ ಅವ್ರ ಅಕ್ಕ ಅವ್ರಿಗೆ ಏನೋ ಕೇಳಿಸಿಲ್ಲ ಸೌಂಡ್ ಅಂದೇ ಕೊಡೋಣ ಇಲ್ಲ ಲೌಡ್ ಸ್ಪೀಕರ್ ಆನ್ ಮಾಡೋಣ ಹಲೋ

ಟಿಕ್ ಟಾಕ್ ಅಲ್ಲಿ ಡ್ಯಾನ್ಸ್ ತುಂಬಾ ಚೆನ್ನಾಗ್ ಆಡಿದಾರೆ ಹಂಗೆ ಗೊಲರಾಮುನ್ ಮಂತಕ್ಕೆ ಲಕ್ಷ್ಮಂತಕ್ಕೆ ರತ್ನಮನ್ ಮಂತಕ್ಕೆಲ್ಲ ಹೋಗೋದ್ ಬಿಡ್ಸಕ್ ಅವ್ರಿಗೆ ಹೇಳ್ಬಿಟ್ಟಿ ಮಕ್ವಗ್ದು ಬರಿ ಫೋನ್ ಮಾಡ್ತಾರೆ ಅವ್ರ ಇವ್ರು ಅಲ್ಲಿಗೆ ಬಾ ನಾವ್ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋ ನನ್ ಮಗ ಹತ್ತು ಸಾರ ಕೊಡು ಐದ್ ಸಾರ ಕೊಡು ಬರಿ ಇವರೇ ಕಣಕ ಫೋನ್ ಮಾಡೋದು ರೀಚಿಗೆ ಬಂದ್ರು ಅಂದ್ರೆ ಅವ್ರೆ ನಮ್ ಮೊನ್ನೆ ಅವ್ರ ಫೋನ್ ಮಾಡೈತ್ ಅಯ್ಯಪ್ಪ ಸ್ವಾಮಿದು ಮಾಲೆ ಹಾಕೊಂಡ್ರು ನನ್ ಮಗ ಹತ್ ಸಾರ ಕೊಡು ಅಂತ ಆ ರತ್ನಮ್ಮ ಮನೆಲ್ಲಾ ಫೋನ್ ಮಾಡಿತ್ತು ಗೊಲ್ರಾಮ ದುಡ್ಡು ಕೊಟ್ಟವನಿ ಬರೀ ಇದೇ ಕಣಕ್ ಅದೊಂಚೂರು ಇದ್ ಮಾಡಿಲ್ಲ ಅಂದ್ರೆ ಮುಳುಗಕ್ಕೆ ಸಾಕ್ ಬಿಡ್ತಾನೆ ನಿನ್ನ ನಾನು ಕೊಡು ಫೋನು ಹಲೋ ಎಲ್ಲಾ ಹೇಳಿದೀನಿ ನಿಮ್ ಮನೆಯವ್ರಿಗೆ ಲಕ್ಷ್ಮಮ್ಮ ಅಯ್ಯಪ್ಪಿ ಮಗ ಅಯ್ಯಪ್ ಸ್ವಾಮಿ ಹಾಕ್ಸ್ಕೊಂಬ ಮಲ್ಯ ಹಾಕ್ಸ್ಕಂಬ ಸಾವಿರ ದುಡ್ಡು ಕೇಳಿದ್ರಲ್ಲ

ಆತರ ಮಾತಾಡ್ಬೇಡಿ ಅಂಕಲ್ ನಮ್ಮ ಮಾತಾಡ್ತದಂತೆ ವಂಜಾಕ್ಷಿ ಅವರು ವನಜಾಕ್ಷಿ ಮೀನಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು ಕಾಮಾಕ್ಷಿ ನಿನ್ನ ಮೇಲೆ ನನಗೆ ಕಣ್ಣು ಆ ಮುಲುಗು ಹೆಣ್ಣು ಬೇಳೆ ಸಖಿ ಮಕರಂದನ ಮೀರಗ ಬಾಳ ಹಣ್ಣು ನೀ ಏನೇ ಮತರಂದನ ನಿರದಪ್ಪ ಆಗಲ್ಲ ಹಣ್ಣ ವನಜಾಕ್ಷಿ ನಿನ್ನ ಮೇಲೆ ಕಣ್ಣು ನನ್ನ ಕಣ್ಣು ಸರ್ ಓ ಏನ್ ಮಾಡ್ತಿದೀರಾ ಸರ್ ಈಗ ಊಟ ಮಾಡದ ಅಂತ ಕೂಡಿಬಿಟ್ಟಮ್ಮ ನಾನು ವಂಜಾಕ್ಷಿ ಬೆಳಗ್ಗೆ ಫೋನ್ ಮಾಡಿದ್ನಲ್ಲ ಸರ್ ಅಂದ್ರೆ ಇದ್ರಿಗೆ ಇರೋ ಅಕ ಹ ಹನಾದಿರಾ ಪಿಚಾರಗೆ ಹ

ನಿನಗೆ ಹೆಂಡ್ತಿ ಇದ್ರು ಇದ್ದಂಗಿಲ್ಲ ಇದ್ರು ಸತ್ತಂಗೇನೆ ಇಬ್ರು ಬರ್ರಿ ನಾನು ಇಬ್ರು ಸೇರ್ಕೊಂಡು ಲವ್ ಮಾಡಣ ನನ್ ಮಗಿಗೆ ಒಂದ್ ಬಾಳ್ ಕೊಡೋಣ ನಿನ್ ಹೆಸರು ಸೇರಿಸ್ತೀನಿ ಸ್ಕೂಲಿಗೆ ಸೇರಿಸ್ತೀನಿ ನೀನು ಬಂದು ನನ್ ಮಗಳಿಗೆ ಒಂದ್ ಎಜುಕೇಶನ್ ಕೊಡ್ಸು ಆರಾಮಾಗಿರು ಮಗಳ ಕೈಲ ಹಲೋ ಹೇಳಿ ಅಂಕಲ್ ಏನಂಕಲ್ ನಿಮ್ ಅಮ್ಮಗೆ ಬಾಳ್ ಕೊಡ್ಬೇಕ ನಾನು ನೀವ್ ಏನ್ ಹೇಳ್ತೀರಾ ನಂಗ್ ಗೊತ್ತ್ ಐತೆ uncle ನಾನ್ ಓದ್ಕೊಂಬೇಕು ನಮ್ ಅಮ್ಮಿಗೆ ಕೈ ಕೊಡ್ತೀನಿ ನೋಡಿ ಹಲೋ ಏ ಜಾನು ಹ್ಮ್ ಜಾನು ಅಂದ್ರೆ ತುಂಬಾ ಪ್ರೀತಿಯಿಂದ ಕರೆ ಅಲ್ಲ ನೀನು ಫೋಟೋದಲ್ಲಿ ಅಷ್ಟ್ ತಪ್ಪ ಚೆನ್ನಾಗಿದ್ಯಲ್ಲ ನೀನ್ ಬಟ್ಟೆ ಬಿಚ್ಬಿಡ್ರಿ ನೀನ್ ಇಷ್ಟ್ ತಪ್ಪ ಇರ್ಬೇಕು ಅದಕ್ಕೆ ನಾನ್ ನಿನ್ ತುಂಬಾ ನೋಡಬೇಕು ಅಂತ ನಿನ್ ಲವ್ ಮಾಡ್ಬೇಕು ಅಂತ ಆಸೆ ಆಗಿದೆ ಜಾನು. ನಾನು ನನ್ನ ಸೇರ್ಬೇಕಾಗಿತ್ತಲ್ಲ ರೀ ಅದಕ್ಕೆ ಏನು ಆಗಿಲ್ಲ ನಾನು ನಿನ್ನ ಟಿಕ್ ಟಾಕ್ ಅಲ್ಲಿ ನಿನ್ನೆ ನೋಡಿ ಆ ಪ್ಯಾಂಟು ಆ ಶರ್ಟು ಆ ನಿನ್ನ ಟೌಲ್ ಹಾಕೊಂಡು ಡ್ಯಾನ್ಸ್ ಆಡಿರೋದು ಅಬ್ಬಾ ಅಬ್ಬಾ ನನಗೆ ತುಂಬಾ ರಾತ್ರಿ ಇಲ್ಲ ಡಿಸ್ಟರ್ಬ್ ಆಗಿದೆ ನನಗೆ ನಿದ್ದೆನೆ ಬಂದಿಲ್ಲ ಇದು ಡ್ರಿಂಕ್ ಮಾಡ್ತೀರಾ ನೋಡ್ತೀರಾ ನಾವೇನ್ ಆತರ ಏನ್ ಕುಡಿಯಲ್ಲ ರಮ್ಮು ವಿಲ್ಸ್ಕಿ ಇಂತವೇನು ಕುಡಿಯಲ್ಲ ರಾಜ ನಾಲ್ಕ್ ಬಾಟ್ಲಿ ಕುಡಿತೀನಿ ಅಷ್ಟೇ ಮನಿ ಕಂಬಬೇಕಾರೆ ಸ್ಲೈಟ್ ಆಗಿ ಸ್ವಲ್ಪ ನೀರು ಬ್ರಾಂಡಿ ಏನ್ ಕುಡಿಯಲ್ವಾ ಅವೇನ್ ಕುಡಿಯಲ್ಲ ರಾಜ ಅನ್ನೋದು ಏನೋ ಬರುತ್ತಲ್ಲ ಇದು ಪಾಕಿಟ್ ಅಲ್ಲಿ ಅದು ನಾಲ್ಕ್ ಕುಡಿತೀರಾ ನಾಲ್ಕ್ ನಾಲ್ಕ್ ಕುಡಿತೀನಿ ಅಷ್ಟೇನೆ ನಾಲಕ್ಕು ಹ್ಮ್ ಒಂದು ಎರಡು ಅಲ್ಲ ನಾಲ್ಕು ಹ್ಮ್ ಅವ್ರೋಯಿರಾಗು ತಪ್ಪು ಏನಿಲ್ಲ ಬಿಡಿ ನೀವು ಬಂದ್ರಿ ಹೋಗ್ಬೋದಲ್ಲ ಅಲ್ಲಿ ನೀವನು ಅರ್ಜೆಂಟ್ ಆಗಾ ಹ್ ಯಾಕಕ್ಕ ನಿಮಗೆ ನಾನು ಇಲ್ಲೇನ ಫೋನ್ ಮಾಡ್ ಬಂದಿದ್ದನ ವನಜಾಕ್ಷಕ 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 ನಿಮ್ಮ ಮೇಲೆ ಕಣ್ಣು ಆ ಕಣ್ಣು ಯಾಕೋ ಗ್ಯಾಸ್ಟ್ರಿಕ್ ಬರ ಆಗಿದೆ ಪಾಪ ಗ್ಯಾಸ್ಟ್ರಿಕ್ ಮಾತ್ರೆ ಕೊಡೋ

ನೋಹ ದೊಡ್ಡ ಸಮುದ್ರ ನೀರದು ಹ್ಞಾ ರಾಜಾ ಪಾಕಿ ಫೋನ್ ಮಾಡಬೇಡಿ ಅಮ್ಮ ಯಾಕೆ jaanu ನಾವು ಇಲ್ಲಿರ್ પડಿಯೋದಲ್ಲ ನಾವು ಇಲ್ಲ ಅನ್ನು ಮಾತ್ರ ಆಮೇಲೆ ಕೆಟ್ಟದು ಏಕ ಇದು ಇರೋ ಇದೆಂತದು ನಾನು ಈಗ ನಾನು ಸೀತಾಮಾತೆ ಇದ್ದಂಗಿ ಎತ್ತ ಲೋಪರ್ ಸೋಳೆ ಮಗ್ನೆ ನಿನ್ನ ಮನೆ ಹಾಳಾಗೋಗ ನೀನ್ ನಿನ್ನ ಅಕ್ಕಿ ಇಕ್ಕ ಲೋಪರ್ ಸೋಳೆ ಮಗ್ನೆ ಆ ಲಕ್ಷ್ಮಿ ಬಾಳ್ ಹಾಳ್ ಮಾಡ್ಯೋದು ಯಾರು ನೀನ್ ಎಲ್ವನು ಆ ರತ್ನಿ ಬಾಳ್ ಮದುವೆಗಿಂತ ಮುಂಚೆ ಹಾಳ್ ಮಾಡ್ಯೋದು ನೀನ್ ಎಲ್ವನು ಇಲ್ಲ ಗೊಲ್ರ ರಿವರ್ಸ್ ಗೇರ್ಗೆ ಬರುತ್ತೆ ನಮ್ಗೆ ನಮ್ಗೆ ಊಟ ಬರುತ್ತೆ ವಂಜಾಕ್ಷಿ ಅಂತಂದ್ರೆ ಹೆಂಗ್ ಮಾತಾಡ್ಬಿಟ್ರ ನಾನ್ ಕಡೆ ಬಸ್ ಹುಡಿಕೆ ಓಹೋ ಒಂದಾಸಿ ಅಂತಿದಂಗೆ ನನ್ನ ಮೇಲೆ ಕಣ್ಣು ಕಣ್ಣು ಅಂತ ಆಡ್ ಹೇಳ್ತಿ ಅವಳು ಹಸುಬುಳು ಸಿಕ್ಬಿಟ್ಟವಳೆ ಅವಳ ದೋಚ್ಕೊಂಡು ಹೋಗ್ಬಿಡ ನಾವ್ ನಮ್ಮನಕ್ಕೆ ಎನ್ರಿಗ ಇನ್ನೊಂದ್ ಮನೆ ಕಟ್ಕೊಟ್ಬಿಡ ಇನ್ನೊಂದ್ ಹೇಳಿ ಕಿವಿ ವಾಲೆ ಮಾಡ್ಸಾಕಂಬ್ರ ನಾ ಅಂತ ಅಲ್ವಾನು ಗೊಜ್ಗ ಏ ಗೊಜಗ್ ನನ್ ಮಗನೆ ಏ ಗೊಜಗ್ ನನ್ ಮಗನೆ ನಿಮ್ಮ ಅವ್ನ ನಿನ್ ತಾಯಿನಕ್ಕೆ ನಿಮ್ದೇನ್ ನನ್ಗೆ ಇವತ್ತೇ ಹೇಳ್ತೀನಿ ಅಮ್ಮ ಮಿಂಟ್ರಿ ಗುಟ್ಟಿದ್ ಮುಂದೆ ಮನ್ನೆಲ್ಲ ಮನ್ನೆಲ್ಲ ಮೊನ್ನೆಲ್ಲ ಕುಡ್ದು ಬಿದ್ದಿದ್ದಿಲ್ಲ ಮೊನ್ನೆ ದಿನ ನಿಮ್ ಮಮ್ಮನ ಫೋನ್ ಮಾಡೋ ಅಷ್ಟೊತ್ತಿಗೆ ಬಂದು ನೂರ್ ಮೂರ್ ನಾಲ್ಕೈದ್ ಜನ ಬಂದ್ ನಿಂತಿದ್ರಲ್ಲ ಬಾತ್ರೂಮ್ ಮುಂದೆ ನಿಮ್ ಬಾತ್ರೂಮ್ ಬಂದ್ ಮನೆ ಮುಂದೆ ಚಿನಾಲಿ ನೀನ್ ಬಂದ್ ನೋಡ್ಕೊಂಡು ಹೋಗಿದ್ದಾನ ಇಟ್ಟಿಲ್ಲ ಕುಡ್ದು ಬಿದ್ದಿದ್ದಲ್ಲೇ ಹತ್ತು ಹನ್ನೊಂದು ಗಂಟೆ ರಾತ್ರಿ ಮಗ ಗ್ವಜಗ್ ನನ್ ಮಗ ನೀನ್ ನೋಡಲ್ಲ ಗ್ವಜಗ ಬಂದಿದ್ದೀನಿ ನಿನ್ ಏ ನೋಡು ಕೊನೆಗ್ ಏನಾಗ್ ಸಾಯ್ತಿ ನೋಡ್ಲಾ ನೀನು ಏ ನನಗ್ ಗೊತ್ತೈತೆ ಮುಚ್ಕೊಂಡೆ ಚಿನಾಲಿ ನಿಮ್ ನಾಡ ನೀನ್ ಈಗ್ಲೇ ನಿಂದು ಹೊಟ್ಟೆ ಎಲ್ಲಾ ಊದ್ಕೊಂಡ್ರಿ ಅದೆಲ್ಲಾ ಊದ್ಕೊಂಡೈತೆ ಹಾ ಈಗ್ಲೆ ನಿಂಗ ಅಲ್ ನೋವು ಇಲ್ಲ್ ನೋವು ಇಷ್ಟಲ್ಲ ನಿಂಗ ಆಪರೇಷನ್ ಮಾಡ್ತಾರ ನೋಡು ನಿಂಗಿಲ್ಲ ಐದ್ ಜನ ಆಚೆಗೆ ಅಯ್ಯೋ ಏ ನಿನ್ ಎಂಡ್ರು ಫಸ್ಟು ನೀನ್ ಹೆಂಡ್ರು ತೆಗ್ದಿ ಆಚೆಗೆ ಒಪ್ಪಾರ ಮನಗುಸತ್ ಮತ್ ಬಿಟ್ಟಿದ್ಯಾ ಒಪ್ಪಾರಾಗೆ ಚೊಳ್ಯಾಗ ಏ ಗೊಜ್ಗ ಗೊಜಗ ನನ್ ಮಗನೇ ಮುಂದೆ ಗೊಜಗ ಅಂತ ಹೇಳಿ ಬರಲ್ಲ ಅದ್ಕೆ ನಿಮ್ಮ ಮಮ್ಮನ್ ಕಣ್ಕಂಡರ್ಗೆಲ್ಲಾ ಫೋನ್ ಮಾಡ್ಕೊಂಡು ನಿಮ್ಮ ಮಮ್ಮ ತಿರ್ಗಾ ನಾಯಿ ತಿರ್ಗಿ ಹುಡ್ ಕೊಟ್ಟಾರ ಅರ್ಧ ಬರ್ದ ದುಡ್ಡು ಕೊಟ್ಟೋಗಲ್ಲ ನಿನ್ಗೆ ನೀನ್ ಗಂಡಸತ್ ಮುಂಡ್ಯಾರ್ ನಿನ್ನಂತ ಗಂಡಸತ್ ಮುಂಡ್ಯಾರ್ ಹುಡಿಕೊಂಡ್ ಹೋಗಲ್ಲ ಅರ್ಧ ದುಡ್ಡು ತಿಕ್ಕ ಬರಕ್ಕೆ ಹೌಲ ಬಾಯ ನಿನ್ ನನ್ ರಗು ನನ್ ಹುಚ್ಚ ಹೂ ಇದ್ ಬಿಡ್ತೀನಿ ಬಾಯೋಳಿ ಕೆನ್ ಮಗನೇ ಹತ್ಲಸ್ಬಿಟ್ಟೀನಿ ನಿಂಗೆ ಹೌ ಹೋಗೋದು ಚಿನಾಲಿ ಹುಚ್ಚೆ ಉಚ್ಚೆ ಉಯ್ದ್ ಬಿಟ್ಟು ಹಂಗೆ ಯೋಲು ಹಾಕಿ ಹಂಗೆ ಎಲ್ಲ ಯೋಲೆ ಹಾಕಿ ಹಾಕಿ ಹುಚ್ಚೆ ಉಯ್ಬಿಟ್ಟು ಮೂಗೊಳಿಕೆ ಬಾಯಿಕೆ ತಿನ್ಬಾರ್ದು ಏಳು ಇವತ್ತು ಯೋಲ್ ತಿಂದ ಅನ್ನ ತಿಂದ್ರೆ ಇವತ್ತು ಗುಟ್ಟಿದ ಅನ್ನ ತಿನ್ನಲ್ಲ ನನ್ ಗ್ಯಾಪ್ ನುಸ್ಕೊಳ್ಳಲ್ಲ ಇವತ್ತು ನಾನು ಕಳ್ಳ ಕಾಳು ಕಡ್ಡಿ ಇವತ್ತೇನ್ ಮಾಡೋರ್ ಎಲ್ಲ